ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ drive spark. It's me Giri. And ಇವತ್ತು ಈ ವಿಡಿಯೋಲಿ ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ Paytm FASTag. So ಏನಪ್ಪ paytm, ಏನಪ್ಪ ಫಾಸ್ಟ್ಯಾಗ್ ಅಂತ ಕೇಳಿದ್ರೆ, ಸೊ ಹಲವಾರು ಜನ ಗೊತ್ತಿರಂಗೆ Paytm payments bank limited ಬಂದ್ಬಿಟ್ಟು ಅದೇ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾರೆ, ನಮ್ಮ ಟ್ರಾನ್ಸಾಕ್ಷನ್ ಯೂಸ್ ಮಾಡ್ತಾರೆ. Paytm ಬಂದ್ಬಿಟ್ಟು RBI, Reserve Bank of India ಮುಖಾಂತರ ಅದನ್ನ ಬ್ಯಾನ್ ಮಾಡಿದ್ದಾರೆ. ಸೊ ಹಲವಾರು ಇಶ್ಯೂಗಳಿಗೋಸ್ಕರ Paytm ಒಂದು ಬ್ಯಾನ್ ಮಾಡಿದ್ದಾರೆ. ಸೊ ಅದರಿಂದ ಅದರಲ್ಲಿ ನಡೀತಾ ಇರುವಂತ ಯಾವುದೇ ಒಂದು ಟ್ರಾನ್ಸಾಕ್ಷನ್ ಎಲ್ಲ ಬಂದ್ಬಿಟ್ಟು ಮುಂಚೆ ಬಂದ್ಬಿಟ್ಟು ನಿಮಗೆ ಫೆಬ್ರವರಿ 29 ತನಕ ಲಾಸ್ಟ್ ಡೇಟ್ ಕೊಟ್ಟಿದ್ರು. ಬಟ್ ಆಮೇಲೆ ಸ್ವಲ್ಪ ರೀಸನ್ಸ್ ಇಂದ ಅದನ್ನ ಬಂದ್ಬಿಟ್ಟು ಎಕ್ಸ್ಟೆಂಡ್ ಮಾಡಿದ್ದಾರೆ ಮಾರ್ಚ್ 15. ಸೊ ಮಾರ್ಚ್ 15 ಆಗಿದ ಮೇಲೆ ನಿಮ್ಮ Paytm wallet ಆಗಲಿ, ಇಲ್ಲ Paytm ಮುಖಾಂತರ ನೀವು ಪಡೆದಿರುವ ಫಾಸ್ಟ್ಯಾಗಲ್ಲಿರೋ ಬ್ಯಾಲೆನ್ಸ್ ಆಗಲಿ, ಅದು ನಾವು ಯಾವ್ದು ಯೂಸ್ ಮಾಡೋಕ್ಕಾಗಲ್ಲ, ಟೋಟಲ್ ಆಗಿ ನಿಲ್ಲಾಗ್ಬಿಟ್ಟಿರುತ್ತೆ, ನಾವು ಅದನ್ನ ಯೂಸ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ NHAI, National Highway Authority of India, ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ Paytm ಮುಖಾಂತರ ನೀವು ಫಾಸ್ಟ್ಯಾಗ್ ಯೂಸ್ ಮಾಡ್ತಾ ಇರೋ ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟು ಆದಷ್ಟು ಬೇಗ ಒಂದು ಫಾಸ್ಟ್ಯಾಗ್ನ ಬಂದ್ಬಿಟ್ಟು ನೀವು ಡಿಆಕ್ಟಿವೇಟ್ ಇಲ್ಲ ಕ್ಲೋಸ್ ಮಾಡಬೇಕಾಗಿರುತ್ತೆ ಆ ಪ್ರೊಫೈಲ್ನ. ಹಂಗಿಲ್ಲ ಅಂದ್ರೆ ನೀವು ಬೇರೆ ಆಥರೈಸ್ಡ್ ಫಾಸ್ಟ್ಯಾಗ್ ಪ್ರೊವೈಡರ್ಸ್ ಯಾರಿದಾರೋ, ಫಾರ್ ಎಕ್ಸಾಂಪಲ್ HDFC ಇಲ್ಲಿ, ICICI, Allahabad bank, so ಅದು ಒಂದು ಎಂಟೈರ್ ಲಿಸ್ಟ್ ಬಂದ್ಬಿಟ್ಟು NHAI ಬಂದ್ಬಿಟ್ಟು ಪ್ರೊವೈಡ್ ಮಾಡಿದ್ದಾರೆ. ಸೊ ಅದ್ರ ಮುಖಾಂತರ ಯಾವ್ದಾದ್ರು ಒಂದು ಇಶ್ಯೂರ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದು. ಸೊ ಆದಷ್ಟು ಬೇಗ ಮಾರ್ಚ್ 15 ಅಷ್ಟರಲ್ಲಿ Paytm ಮುಖಾಂತರ ಫಾಸ್ಟ್ಯಾಗ್ ಯೂಸ್ ಮಾಡ್ತಾ ಇರೋ ಕಸ್ಟಮರ್ಸ್ ಎಲ್ಲ ಆದಷ್ಟು ನಿಮ್ಮ ಅಕೌಂಟ್ನ ಡಿಆಕ್ಟಿವೇಟ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನೀವು ಬಂದ್ಬಿಟ್ಟು ಬೇರೆ ಇಶ್ಯೂಯರ್ಸ್ ಹತ್ರ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ಆಪ್ಷನ್ಸ್ ಇದೆ. ಸೊ ಫಾರ್ now ನಿಮಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಆಪ್ಷನ್ ಇಲ್ಲ. ನೀವು ಯಾವ ಹೊಸ ಇಶ್ಯೂಯರ್ನ ಬಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡ್ತೀರೋ, ಸೊ ಅವ್ರ ಹತ್ರ ಈ ರೀಸನ್ಸ್ ಕೊಟ್ಟು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇಂದ ಹಿಡಿದು ನೀವು ಆಲ್ರೆಡಿ ಯೂಸ್ ಮಾಡ್ತಾ ಇರೋ ಫಾಸ್ಟ್ಯಾಗ್ ಡೀಟೇಲ್ಸು ಇದೆಲ್ಲ ಕೊಟ್ಟು ಯಾವ ಹೊಸ ಇಶ್ಯೂಯರ್ ಹತ್ರ ನೀವು ಹೋಗ್ತಾ ಇದೀರೋ ಅವರ ಫಾರ್ಮಾಲಿಟೀಸ್ ಮುಖಾಂತರ, ಆ ಪ್ರೊಸೀಜರ್ಸ್ ಮುಖಾಂತರ ಬಂದ್ಬಿಟ್ಟು ನೀವು ನಿಮ್ಮ ಹಳೆ ಫಾಸ್ಟ್ಯಾಗ್ನ ಬಂದ್ಬಿಟ್ಟು ಆ ಹೊಸ ಇದಕ್ಕೆ ಬಂದ್ಬಿಟ್ಟು ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದು. ಸೊ ಇಲ್ಲ ನಾನು ಬಂದ್ಬಿಟ್ಟು Paytm ಫಾಸ್ಟ್ಯಾಗ್ನ ಬಂದ್ಬಿಟ್ಟು ಅಕೌಂಟ್ನ ಕ್ಲೋಸ್ ಮಾಡ್ತೀನಿ, ಡಿಆಕ್ಟಿವೇಟ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ನಿಮ್ಮ Paytm ಅಲ್ಲಿ ನಿಮ್ಮ ಡೀಟೇಲ್ಸ್ ಯೂಸ್ ಮಾಡಿ ಲಾಗಿನ್ ಮಾಡಿ, ಲಾಗಿನ್ ಕ್ರೆಡೆನ್ಷಿಯಲ್ಸ್ ಯೂಸ್ ಮಾಡಿ ನೀವು ಲಾಗಿನ್ ಮಾಡಿ ಅಲ್ಲಿ ಹೆಲ್ಪ್ ಅಂಡ್ ಸಪೋರ್ಟ್ಗೆ ಹೋದ್ರೆ ನಿಮಗೆ ನಾನ್ ಆರ್ಡರ್ ರಿಲೇಟೆಡ್ ಕ್ವೆರೀಸ್ ಅಂತ ಇರುತ್ತೆ. ಆ ಸೆಕ್ಷನ್ ಅಲ್ಲಿ ನಿಮಗೆ query related to updating FASTag profile ಅಂತ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು "I want to close my Paytm profile" ಇಲ್ಲ Paytm ಅಕೌಂಟ್ನ ನೀವು ಸೆಲೆಕ್ಟ್ ಮಾಡಿದ್ರೆ ಅದು ಡಿಆಕ್ಟಿವೇಟ್ ಆಗುತ್ತೆ. ಸೊ ಆದಷ್ಟು ಬೇಗ ಮಾರ್ಚ್ 15 ಅಷ್ಟರಲ್ಲಿ ನಿಮ್ಮ ಎಕ್ಸಿಸ್ಟಿಂಗ್ ಫಾಸ್ಟ್ಯಾಗ್ನ ಬಂದ್ಬಿಟ್ಟು ನೀವು ಒಂದು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಇಲ್ಲ ಆದಷ್ಟು ಡಿಆಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಅದರಿಂದ ನಿಮಗೆ ಬೇರೆ ಯಾವುದೋ ತೊಂದರೆಗಳು, ನೀವು ಇಂಟರ್ಸ್ಟೇಟ್ ಟ್ರಾವೆಲ್ ಮಾಡುವಾಗ ಇಲ್ಲ ನೀವು ಸ್ಟೇಟಲ್ಲಿ ಟ್ರಾವೆಲ್ ಮಾಡುವಾಗ ಟೋಲಲ್ಲಿ ನಿಮ್ಗೆ ಯಾವುದೇ ಥರ ಒಂದು ಇನ್ಕನ್ವೀನಿಯನ್ಸು ಇರಲ್ಲ, ನೀವು ಇದನ್ನ ರೆಡಿ ಮಾಡಿ ಇಟ್ಕೊಂಡ್ರೆ. ಸೊ ಈ ವಿಡಿಯೋ ಬಗ್ಗೆ ಏನು ಅನಿಸ್ತಂದ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.